ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಬ್ಲೌಸ್ ಕ್ಲಾಸ್ ಲಾಸ್ಟ್ ಇದು. ಲಾಸ್ಟ್ ಅಂದರೆ ಪ್ಲೈನ್ ಬ್ಲೌಸಲ್ಲಿ ಲಾಸ್ಟು, ಅದಾದಮೇಲೆ ನೆಕ್ಸ್ಟು ಲೈನಿಂಗ್ ಬ್ಲೌಸ್ ಆಗಿರ್ಬೋದು. ಮತ್ತು ನೀವು ಇಷ್ಟಪಡುವಂಥ ನೈಂಟಿ ನೈನ್ ಪರ್ಸೆಂಟ್ ನೀವು ಕಸ್ಟಮರ್ ಅಂದರೆ ಒಂದು ಸಬ್ಸ್ಕ್ರೈಬರ್ಸ್ ಇಷ್ಟಪಡುವಂಥ ಓಲ್ಡ್ ಬ್ಲೌಸಲ್ಲಿ ಅಳತೆ ತೊಗೊಂಡು ನ್ಯೂ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು, ನೆಕ್ಸ್ಟ್ ಟಾಪಿಕ್ ಅದು ಬರುತ್ತೆ. ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಯಾವ ರೀತಿ ಕಟಿಂಗ್ ಮಾಡಬೇಕು, ಕಂಪ್ಲೀಟ್ ಯಾವ ರೀತಿ ಮಾಡಬೇಕು, ಇವತ್ತಿನ ವಿಡಿಯೋ ಲಾಸ್ಟ್ ವಿಡಿಯೋ ಆಗಿದೆ. ಅದರಲ್ಲಿ ಫಸ್ಟ್ ಅಂತ ಅಂದರೆ ಒಂದು ಸೈಡ್ ಫಿಟ್ಟಿಂಗು, ಸೈಡ್ ಫಿಟ್ಟಿಂಗ್ನ ಫುಲ್ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಅದೊಂದು. ಮತ್ತೊಂದು ಅಂದರೆ ನೀವು ಸ್ಲೀವ್ಸ್ನ ನೀವು ಅಟ್ಯಾಚ್ ಮಾಡಬೇಕಾದ್ರೆ ಕೆಲವೊಂದು ಸರಿ ಲೆಫ್ಟು ರೈಟ್ಗೆ ಹೋಗುತ್ತೆ, ಮತ್ತು ರೈಟು ಲೆಫ್ಟ್ಗೆ ಬರುತ್ತೆ. ಆ ಆ ರೀತಿ ಬರಬಾರ್ದು. ನಾವು ಕಟಿಂಗ್ ಮಾಡ್ಕೊಂಡಿರೋ ಸ್ಲೀವ್ಸು ರೈಟ್ ಭಾಗದ್ದಾಗಿದ್ದರೆ ಅಂದರೆ ಫ್ರಂಟ್ ಪಾರ್ಟ್ ಆಗಿದ್ರೆ ಫ್ರಂಟ್ ಪಾರ್ಟ್ಗೆ ಬರಬೇಕು, ಬ್ಯಾಕ್ದು ಬ್ಯಾಕ್ಗೆ ಹೋಗಬೇಕು. ಕೆಲವೊಂದು ಸರಿ ನೀವು ತುಂಬಾ ಕಮೆಂಟಲ್ಲೂ ನೋಡಿದ್ದೀನಿ ನಾನು, ನೀವು ಕೇಳ್ತೀರಾ ಲೆಫ್ಟು ಲೆಫ್ಟ್ ಪಾರ್ಟು ರೈಟ್ಗೆ ಹೋಗುತ್ತೆ, ರೈಟು ಲೆಫ್ಟ್ ಬಂದ್ಬಿಡುತ್ತೆ. ಕೆಲವೊಂದು ಸರಿ ಹಿಂಭಾಗ ಮುಂಭಾಗ ಹೊರಟೋಗುತ್ತೆ, ಮುಂಭಾಗ ಹಿಂಭಾಗಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಯಾವ ರೀತಿ ನಾವು ತೊಗೋಬೇಕು ಅಂತೇಳಿ ಅದನ್ನು ನಾನು ಇವತ್ತು ಟಿಪ್ಸ್ ಕೊಡ್ತಾ ಇದ್ದೀನಿ. ಪ್ಲಸ್ ಅದಲ್ಲದೆ ತುಂಬ ಇಂಪಾರ್ಟೆಂಟ್ ಅಂದರೆ ಬ್ಲೌಸಲ್ಲಿ ಆರ್ಮೋಲ್ ಪಾರ್ಟ್ ಉಂಟು ನೋಡಿ, ಆರ್ಮೋಲ್ ಸೈಡಲ್ಲಿ ಈ ಪಾಯಿಂಟ್ ಬರುತ್ತಲ್ಲ, ಇದು ಕರೆಕ್ಟಾಗಿ ಇಲ್ಲಿ ಪಾಯಿಂಟ್ ಕರೆಕ್ಟಾಗಿ ಬರಬೇಕು ಈ ರೀತಿ. ಅದು ಬಿಟ್ಟು ಮೇಲೆ ಕೆಳಗಡೆ ಹೋಗ್ಬಾರ್ದು. ಇದರಲ್ಲಿ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಮೇಲೆ ಕೆಳಗಡೆ ಹೊರ್ಟೋಗ್ಬಿಡುತ್ತೆ. ಅದು ಹೋಗ್ದಾಗ ಯಾವ ರೀತಿ ನಾವು ತೊಗೋಬೇಕು, ಎಲ್ಲಿ ನಾವು ನೋಡ್ಕೋಬೇಕು ಅದನ್ನು. ಬ್ಲೌಸ್ ಫೈನಲ್ ಫಿಟ್ಟಿಂಗ್ ಮಾಡ್ಕೋಬೇಕಾದ್ರೆ ನೋಡ್ಕೊಂಡು ಅರೆ ಮೇಲ್ಗಡೆ ಕೆಳಗಡೆ ಬರ್ತೈತೆ ಇದು, ಅದು ಹೆಂಗೆ ಸರಿ ಮಾಡೋದು ಅಂತ ಅವಾಗಲ್ಲ ಅದು ನೋಡ್ಕೋಬೇಕಾಗಿರೋದು. ಅದು ಮುಂಚೆಲೇ ನಾವು ಕರೆಕ್ಟಾಗಿ ನೋಡ್ಕೋಬೇಕು, ನಾವು ಎಲ್ಲಿ ಏನೇನು ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೊಲಿತಾನೆ ಇದ್ದಾಗಲೇ ನಾವು ಸರಿ ಮಾಡ್ಕೊಂಡು ಅದನ್ನು ನೀಟಾಗಿ ಅಲ್ಲಿ ಏನಾದರೂ ಮಿಸ್ಟೇಕ್ ಆಗ್ತಿದೆ, ನಾವು ಅಕಸ್ಮಾತ್ ನಾವು ಹೊಲಿತಿರ್ಬೇಕಾದ್ರೆ ಒಂದು ಸ್ವಲ್ಪ ಮೇಲ್ಗಡೆ ಹೋಗ್ತಿದೆ, ಬಟ್ಟೆ ಕೆಳಗಡೆ ಬರ್ತಿದೆ, ಅದನ್ನು ನೀಟಾಗಿ ನೋಡ್ಕೋಬೇಕು. ಯಾವ ಟೈಮಲ್ಲಿ ನೋಡ್ಕೋಬೇಕು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಎಲ್ಲ ಫುಲ್ ಟಿಪ್ಸ್ ಇದೆ ನಿಮಗೆ, ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಇದು ನೋಡಿ. ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ, ಯಾವುದೇ ರೀತಿ ಒಂದು ಕನ್ಫ್ಯೂಸ್ ಇರಬಾರ್ದು. ನೆಕ್ಸ್ಟ್ ಫ ಸ್ಪೆಷಲಿ ಅಂತ ಅಂದರೆ ಸೈಡ್ ಫಿಟ್ಟಿಂಗು. ಸೈಡ್ ಫಿಟ್ಟಿಂಗಲ್ಲಿ ಕರೆಕ್ಟಾಗಿ ನೇರನೇ ಬರುತ್ತೆ, ಸ್ವಲ್ಪನೇ ಹೆಚ್ಚು ಕಡಿಮೆ ಹೋಗ್ಬಾರ್ದು, ನೇರ ಬರಬೇಕು ಯಾವ ರೀತಿ ಅದನ್ನೆಲ್ಲ ಫುಲ್ಲು ತುಂಬ ಟಿಪ್ಸ್ಗಳಿದೆ. ಇದು ತುಂಬ ಯೂಸ್ಫುಲ್ ವಿಡಿಯೋ. ಕಲಿತಾ ಇರೋರಿಗೆ, ಕಲ್ತಿರೋರಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತೆ ನಿಮಗೆ ಒಂದು ಬ್ಲೌಸಲ್ಲಿ ಅಂತ ಅಂದರೆ ತುಂಬ ಯೂಸ್ಫುಲ್ ವಿಡಿಯೋ ನೋಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್ ನೋಡಿ, ಇದು ಬ್ಯಾಕ್ ಪಾರ್ಟ್ನ ನಾನು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಮತ್ತು ಉಪ್ಪಟ್ಟಿ ಕೊಡೋದು ಮತ್ತು ಪೈಪಿಂಗ್ ಯಾವ ರೀತಿ ಕೊಡೋದು ಪರ್ಫೆಕ್ಟಾಗಿ. ಪೈಪಿಂಗ್ ಕೊಡೋದ್ರಲ್ಲಿ ಮೂರು ಸ್ಟೆಪ್ಪು ನಾವು ನೀವು ಫಾಲೋ ಮಾಡಬೇಕು, ಅದನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಇವಾಗ ಈ ವಿಡಿಯೋದಲ್ಲಿ ಸ್ಲೀವ್ಸಲ್ಲಿ ಸೈಡಲ್ಲಿ ನೋಡಿ, ನಾನು ಕಟ್ಟಿಂಗಲ್ಲಿ ನಾನು ಹೇಳ್ಕೊಟ್ಟಿದ್ದೆ. ಸೈಡಲ್ಲಿ ನಾವು ಇಲ್ಲಿ ಸಾಲ್ಟೇಜ್ ಆಗ್ತಿದೆ ಒಂದು ಸ್ವಲ್ಪ ಬಟ್ಟೆ, ಅದನ್ನು ಅಟ್ಯಾಚ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಅಟ್ಯಾಚ್ ಮಾಡೋದು ಅಂತಂದರೆ ಯಾವ ರೀತಿ ಅಟ್ಯಾಚ್ ಮಾಡೋದು, ಸುಮ್ಮ ಸುಮ್ಮನೆ ಪೀಸ್ ಕಟ್ಟಿಂಗ್ ಮಾಡ್ಕೊಂಡು ಅಟ್ಯಾಚ್ ಮಾಡೋದಾ, ಎಷ್ಟು ಇಂಚು ಅಟ್ಯಾಚ್ ಮಾಡಬೇಕು, ಹೇಗೆ ಅಟ್ಯಾಚ್ ಮಾಡಬೇಕು ಅದನ್ನೆಲ್ಲ ಹೇಳ್ಕೊಡ್ತಿದ್ದೆ. ನೋಡಿ, ಫಸ್ಟ್ ಏನು ಮಾಡಬೇಕು, ನೀವಿಲ್ಲಿ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡು ನೋಡಿ ಕರೆಕ್ಟಾಗಿದೆಯಾ ಇಲ್ಲ, ಇಷ್ಟು ಎಕ್ಸ್ಟ್ರಾ ಬೇಕು. ಇಲ್ಲಿ ಬಟ್ಟೆ ಅಟ್ಯಾಚ್ ಮಾಡೋದು ಅದು ಯಾದರೂ ಯಾವ ರೀತಿ ಬನ್ನಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ರೀತಿ ಇಟ್ಕೋಬೇಕು ಪೀಸ್ನ. ಮಧ್ಯದಲ್ಲಿ ಇಲ್ಲಿ ಪಿನ್ನ ಹಾಕ್ಕೊಳ್ಳಿ. ಏಕೆ ಅಂತ ಅಂದರೆ ತುಂಬ ಜಾಸ್ತಿ ಮಿಸ್ಟೇಕ್ ಮಾಡೋದು ಇಲ್ಲೇ. ನೀವು ಲೆಫ್ಟ್ ರೈಟ್ಗೆ ಹೋಗುತ್ತೆ, ರೈಟು ಲೆಫ್ಟಿಗೆ ಬರುತ್ತೆ, ಅಂದರೆ ಗೊತ್ತಾಗಲ್ಲ. ಈ ಪೀಸು ನಾನು ಈ ಪೀಸ ನಿಮ್ಗೆ ಗೊತ್ತಿರ್ಬೋದು ಇದು ಯಾವ ಪೀಸು ಅಂತ ಅಂದ್ಬಿಟ್ಟು. ಈ ಪೀಸ್ ಉಂಟಲ್ಲ ಇಲ್ಲಿ ಎಕ್ಸ್ಟ್ರಾ, ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಹೇಗೆ ಅಟ್ಯಾಚ್ ಮಾಡಬೇಕು ಅಂದರೆ, ಇದು ನೆಕ್ ನಾನು ಕಟ್ಟಿಂಗ್ ಮಾಡಿ ಬ್ಯಾಕ್ ನೆಕ್ ಉಂಟಲ್ಲ, ಬ್ಯಾಕ್ ನೆಕ್ ಅದನ್ನು ಕಟ್ಟಿಂಗ್ ಮಾಡಿ ಉಳಿದಿರುವಂಥ ಪೀಸ್ ಇದು. ಈ ಪೀಸ್ ಏನು ಮಾಡ್ತಾಯಿದ್ದೀನಿ, ಇದನ್ನು ಇಷ್ಟಕ್ಕೆ ನೋಡ್ಕೋಬೇಕು ಕರೆಕ್ಟಾಗಿ. ಇಷ್ಟಕ್ಕೆ ಮಾತ್ರ ಎಷ್ಟು ಉದ್ದ ಇದೆ ಇಲ್ಲಿ ಅಷ್ಟು ನೋಡಿಕೊಂಡು ಅದರಲ್ಲಿ ಒಂದು ಇಂಚು ಅಥವಾ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ಡಬಲ್ ಫೋಲ್ಡಿಂಗ್ ಮಾಡಿರೋದ್ರಿಂದ ನಾಲ್ಕು ಪೀಸ್ ಕಟ್ಟಾಗುತ್ತೆ ಟೋಟಲಾಗಿ ಇದರಲ್ಲಿ. ನೋಡಿ, ಇಲ್ಲಿ ನಾಲ್ಕು ಪೀಸ್ ಕಟ್ಟಾಗಿದೆ, ಇದು ಲೈನಾಗಿದೆ, ಇದು ಓರಿಯಾಗಿದೆ. ಈ ಥರ ನೀವು ತೊಗೋಬೇಕು. ಲೈನಾಗಿದೆಯಲ್ಲ ಅದನ್ನು ಲೈನ್ವಾಗೆ ನಾವು ಕಟ್ಟಿಂಗ್ ಇಲ್ಲಿ ಸ್ಟಿಚಿಂಗ್ ಮಾಡ್ಕೋಬೇಕು. ಪೀಸ್ನ ಒಂದು ಪೀಸ್ನ ಮೇಲ್ಗಡೆ ತೆಗೆದ್ಬಿಟ್ಟು ಇಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈಗ ಈ ರೀತಿ ನೀವು ಅಟ್ಯಾಚ್ ಮಾಡ್ಕೋಬೇಕು. ಇದಾದಮೇಲೆ ದಾಪ್ ಸ್ಟಿಚಿಂಗು ಪೀಸ್ ಮೇಲೆ ಸಣ್ಣ ಸಣ್ಣ ಪೀಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ, ಆ ಪೀಸ್ ಮೇಲೆ ಇದು ಕಟ್ಟಿಂಗ್ ಅಂದರೆ ಸ್ಟಿಚಿಂಗ್ ಹೋಗಬೇಕು. ಮತ್ತು ಕೆಳಗಡೆ ಸೈಡಿಂದ ನೀವು ಮತ್ತೆ ವಾಪಸ್ ಪೀಸ್ ಇಡಿ. ನೆನ್ಪಿಟ್ಕೊಳ್ಳಿ, ಕೆಳಗಡೆ ಪೀಸ್ಗೆ ಮೇಲ್ಗಡೆ ಸೈಡಿಂದ ಇಟ್ಟೆ, ಮೇಲ್ಗಡೆ ಪೀಸ್ಗೆ ಕೆಳಗಡೆ ಸೈಡಿಂದ ಇಡ್ತಾಯಿದ್ದೀನಿ. ಈ ರೀತಿ ನೀವು ಕೂಡ ಇಟ್ಕೋಬೇಕಾಗುತ್ತೆ. ಮತ್ತು ಮೇಲ್ಗಡೆಯಿಂದ ಟಾಪ್ ಸ್ಟಿಚಿಂಗ್ ಹಾಕಬೇಕಾಗುತ್ತೆ. ಈ ಥರ ನೀವು ಹಾಕೋಬೇಕು. ಇದಾದಮೇಲೆ ಇಷ್ಟಾಯಿತು. ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋದನ್ನು ಲಾಸ್ಟಲ್ಲಿ ಹೇಳ್ತೀನಿ ನಾನು. ಕಟ್ಟಿಂಗ್ ಮಾಡ್ಕೋಬೇಕು, ಕಟ್ಟಿಂಗ್ ಮಾಡ್ಕೊಳ್ದೇ ಬಿಡಬಾರ್ದು. ನೋಡಿ, ಮೇಲ್ಗಡೆ ಕೆಳಗಡೆ ಸೈಡು ಉಲ್ಟಾ ಇದೆ, ಒಳಗಡೆ ಸೈಡು ಸೀದಾ ಇದೆ. ಈ ಥರ ನೀವು ಹೊಲ್ಕೋಬೇಕಾಗುತ್ತೆ. ಸೇಮ್ ಇದು ಇವಾಗ ಯಾವ ರೀತಿ ಹೊಲ್ದಿದ್ರಿ ಅದೇ ರೀತಿ ಈ ಕಡೆ ಸೈಡ್ಗೂ ಹೊಲ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಕಡೆ ಒಂಥರ ಒಂದು ಕಡೆ ಒಂಥರ ಹೊಲ್ಕೊಳಕ್ಕೆ ಹೋಗ್ಬಾರ್ದು. ಎರಡು ಕಡೆ ಕ ಎರಡು ಕಡೆ ಸೈಡು ಕೂಡ ಕರೆಕ್ಟಾಗಿ ಬರಬೇಕು. ಈ ರೀತಿ ಹೊಲ್ಕೋಬೇಕು. ಮತ್ತು ಇದರಲ್ಲೂ ಅಷ್ಟೇ, ಕೆಳಗಡೆ ಪೀಸಲ್ಲಿ ಮೇಲ್ಗಡೆ ಇಟ್ಟಿದ್ದೆ, ಮೇಲ್ಗಡೆ ಪೀಸಲ್ಲಿ ಒಳಗಡೆ ಕಾದಂಗೆ ಬಟ್ಟೆ ಕೊಟ್ಟಿದ್ದು ಬಟ್ಟೆ ಕೊಟ್ಟು ಹೊಲಿತಾ ಇದ್ದೀನಿ. ಇದನ್ನು ಫೋಲ್ಡ್ ತೆಗೀರಿ. ಇವಾಗ ಮೇಲ್ಗಡೆಯಿಂದ ಒಂದು ದಾಪ್ ಸ್ಟಿಚಿಂಗ್ ಹಾಕಿ ಈಗ ಪೀಸ್ ಮೇಲೆ ಈ ಥರ ಹೊಲ್ಕೋಬೇಕು. ಮತ್ತು ಇವಾಗ ಏನು ಮಾಡಬೇಕು, ನಾವು ಪಿನ್ನ ನಾನು ತೆಗ್ದಿಲ್ಲ, ಸೇಮ್ ಅದೇ ರೀತಿ ಇದೆ, ನೆನ್ಪಿಟ್ಕೊಳ್ಳಿ. ನೀವು ಕೂಡ ಈ ರೀತಿ ಪಿನ್ ಹಾಕ್ಕೊಂಡೆ ನೀವು ಹೊಲಿಗೆ ಹಾಕೋಬೇಕು. ಕರೆಕ್ಟಾಗಿ ನಾಲ್ಕು ಪೀಸು, ಫೋರ್ ಫೋಲ್ಡಿಂಗ್ ಇದೆ ಅಲ್ವಾ, ನಾಲ್ಕು ಪೀಸು ಕರೆಕ್ಟಾಗಿ ನೀವು ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಮಾರ್ಜಿನ್ ಇದನ್ನು ಇಟ್ಕೊಂಡು ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಫ್ಯಾಬ್ರಿಕ್ ಎಷ್ಟು ಬರುತ್ತೆ ಅದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಅಟ್ಯಾಚ್ ಮಾಡಿರ್ತೀವಲ್ವ, ಅದು ಎಕ್ಸ್ಟ್ರಾ ಕಟ್ಟಿಂಗ್ ಮಾಡ್ಕೋಬೇಕು. ನಿಮ್ಮ ಅಳತೆ ಪ್ರಕಾರ ಇಷ್ಟು ಕಟ್ಟಿಂಗ್ ಮಾಡಿಕೊಂಡು ಇಲ್ಲಿಂದ ಇದು ಎಕ್ಸ್ಟ್ರಾ ಬಂದಿದೆ, ಇದನ್ನು ಕೂಡ ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋಣ.
ಈ ಥರ ಕಟ್ಟಿಂಗ್ ಮಾಡಿಕೊಂಡ್ರೆ ಸೈಡ್ ಫಿಟ್ಟಿಂಗಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ ಜಾಸ್ತಿ. ಇಲ್ಲ ಅಂತಂದರೆ ಸೈಡ್ ಫಿಟ್ಟಿಂಗಲ್ಲಿ ನಿಮಗೆ ತುಂಬ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸೊ ನೋಡಿ, ಇದು ಬ್ಯಾಕ್ ಸೈಡ್ಗೆ ಹೋಗುತ್ತೆ, ಇದು ಫ್ರಂಟ್ ಸೈಡ್ ಬರುತ್ತೆ. ಚಿಕ್ಕದೊಂದು ಪೀಸ್ ಇದೆಯಲ್ವ ನೋಡಿ, ಇದು ಬ್ಯಾಕ್ ಸೈಡ್ಗೆ ಹೋಗುತ್ತೆ, ಇದು ಮಧ್ಯದಲ್ಲಿ. ಇಷ್ಟಿದ್ದರೆ ಸಾಕು, ಜಾಸ್ತಿ ಕನ್ಫ್ಯೂಸ್ ಆಗೋದು ಬೇಡ. ಇವಾಗ ಇಲ್ಲಿ ಉಲ್ಟಾ ಯಾವುದು ಸೀದಾ ಯಾವುದು ಅಂತ ಗೊತ್ತಾಗಿದೆ ನಿಮಗೆ ಆಲ್ರೆಡಿ. ನಾವು ಅದ್ರ ಪ್ರಕಾರ ನಾವು ಫ್ರಂಟು ಬ್ಯಾಕು ಯಾವ ಕರೆಕ್ಟಾಗಿ ನಾವು ನೋಡಿಬಿಟ್ಟೆ ನಾವು ಪೀಸ್ ಆ್ಯಡ್ ಮಾಡಿರೋದು. ಡೈರೆಕ್ಟಾಗಿ ಒಂದು ಪಿ ಇಲ್ಲಿ ಒಂದು ಫೋಲ್ಡಿಂಗ್ ಕೊಟ್ಟು ಸ್ಟಿಚಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಇಂಚು ಒಳಗಡೆ ಸೈಡು ಫೋಲ್ಡಿಂಗ್ ಮಾಡಿಬಿಟ್ಟು ದೊಡ್ಡ ಹೊಲಿಗೆ ಹಾಕಿ. ಇಲ್ಲಿ ಸೇಮ್ ಅದೇ ರೀತಿ ಇದನ್ನು ಕೂಡ ಹೊಲಿಬೇಕು. ಇಲ್ಲೊಂದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವೀಡಿಯೋನ, ಓನ್ಲಿ ಹೊಲಿಗೆ ಅಲ್ವಾ ಇದಕ್ಕೆ, ಅದಕ್ಕೋಸ್ಕರ. ಇದು ತೋಳಲ್ಲಿ ನಾವು ಹೆಮ್ಮಿಂಗ್ ಮಾಡ್ತೀವಲ್ವ ಒಂದು ಇಂಚು, ಅದು ಮಾತ್ರ ಇದು ಹೊಲಿತಿರುವಂಥದ್ದು. ನೋಡಿ, ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ ಇದನ್ನು, ತುಂಬ ಸಿಂಪಲ್ಲು. ನಂತರ ನಿಮ್ಮ ಸ್ಲೀವ್ಸ್ ಅಂದರೆ ಸಾರಿ ನಿಮ್ಮ ಒಂದು ಬ್ಯಾಕ್ ಪಾರ್ಟ್ ಉಂಟಲ್ಲ, ಫ್ರಂಟ್ ಬ್ಯಾಕ್ ಇದು ಉಂಟಲ್ಲ, ಇದನ್ನು ಈ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ. ಬ್ಯಾಕು ಬ್ಯಾಕಿಗೆ ಯಾವ್ದು ಹೋಗುತ್ತೆ, ಇದು ಫ್ರಂಟ್ ಇದೆ, ಇದು ಹೋಗಲ್ಲ. ನೋಡಿ, ಈ ರೀತಿ ಮತ್ತೊಂದು ಸರಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಸೆಂಟರ್ ಇದೆಯಲ್ಲ, ಸೆಂಟರ ಸೆಂಟರ್ ಇಟ್ಕೊಳ್ಳಿ ಶೋಲ್ಡರ್ ಹತ್ರ. ಅದಾದಮೇಲೆ ಈ ರೀತಿ ಮ ಈ ರೀತಿ ಅಳತೆ ಮಾಡ್ಕೊಂಡು ನೋಡಿ, ಕರೆಕ್ಟಾಗಿ ಬಂದಿದೆ, ಒಂದು ಸ್ವಲ್ಪನೂ ಕೂಡ ಹೆಚ್ಚು ಕಡಿಮೆ ಬಂದಿಲ್ಲ. ಇವಾಗ ಈ ಭಾಗದಲ್ಲಿ ನೀವು ಹೊಲಿಗೆ ಹಾಕೋತಾ ಬನ್ನಿ. ಇಲ್ಲಿ ಹೊಲಿಗೆ ಹಾಕಬೇಕಾದ್ರೆ ಒಂದು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಯಾಕಂದರೆ ವೀಡಿಯೋ ತುಂಬ ಲಾಂಗ್ ಹೋಗ್ಬಿಡುತ್ತೆ, ನಿಮಗೂ ನೋಡೋದಕ್ಕೂ ಕೂಡ ಕಂಟಾಲಾಗೋಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ ಹೊಲಿಗೆ ಮಾತ್ರ. ಈ ರೀತಿ ನೀವು ತುದೀಲಿ ನೀವು ಹೊಲಿಗೆ ಹಾಕೋಬೇಕು. ತುದಿ ಅಂತ ಅಂದರೆ ಓನ್ಲಿ ಪಾವಿಂಚು, ಪಾವಿಂಚು ಅಂತ ಅಂದರೆ ಕಾಲಿಂಚು ಮಾತ್ರ ನೀವು ಹೀಗೆ ಹೊಲಿಗೆ ಹಾಕೋಬೇಕು. ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಸರಿ ನೀವು ಒಬ್ಬರು ಕಮೆಂಟಲ್ಲೂ ಮಾಡಿದರು, ನೀವು ಪಾವಿಂಚ್ ಪಾವಿಂಚ್ ಅಂತ ಹೇಳ್ತೀರ ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ಬೆಳಗ್ಗೆ ಹನ್ನೆರಡು ಗಂಟೆ, ಹನ್ನೆರಡು ಕಾಲು ಹನ್ನೆರಡುವರೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆ ತನಕನೂ ಕೂಡ ನಾನಿಲ್ಲಿ ಕ್ಲಾಸ್ ಮಾಡ್ತೀನಲ್ವ, ಮುಂಬೈನಲ್ಲಿ ನನ್ನ ಕ್ಲಾಸ್ ಇರುವಂಥದ್ದು. ಅಲ್ಲಿ ಫುಲ್ ಹಿಂದಿಲೇ ನಾನು ಪೂರ ಮಾತಾಡಬೇಕು, ಪೂರ ಹಿಂದಿಲೇ ಕ್ಲಾಸ್ ಇರುತ್ತಲ್ಲ, ಅದು ನನಗೆ ಅಭ್ಯಾಸ ಆಗೋಗ್ಬಿಟ್ಟೈತೆ. ನನಗೆ ಪಾವಿಂಚ್ ಅಂದರೆ ಹಿಂದಿಲೇ ಅವ್ರಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಭ್ಯಾಸ ಆಗೋಗ್ಬಿಟ್ಟೈತೆ. ಕೆಲವೊಂದು ಸರಿ ನಂಗೆ ಮಿಸ್ಟೇಕ್ ಆಗುತ್ತೆ, ಸಾರಿ. ಅದು ಕಾಲು ಇಂಚು, ಅದು ಪಾವಿಂಚು ಅಂತ ಅಂದರೆ ಕಾಲು ಇಂಚು ಅಂತ ಅದು. ನೋಡಿ, ಇಷ್ಟಾದಮೇಲೆ ಇವಾಗ ಏನು ಮಾಡಬೇಕು, ಕರೆಕ್ಟಾಗಿ ನೋಡ್ಕೋಬೇಕು. ಶೋಲ್ಡರ್ ಪಟ್ಟಿ ಮತ್ತು ಸ್ಲೀವ್ಸು ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ನೋಡಿಕೊಂಡು ನೀವು ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು, ಉದ್ದ ತುಂಡ ಇದೆಯಾ ಅಥವಾ ಏನಾದರೂ ಇಲ್ಲಿ ಉದ್ದ ತುಂಡ ಇರಬಾರ್ದು, ಕರೆಕ್ಟಾಗಿ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಶೋಲ್ಡರ್ ಪಟ್ಟಿನೂ ಕೂಡ ಪರ್ಫೆಕ್ಟಾಗಿದೆ, ಸ್ಲೀವ್ಸು ಕೂಡ ಪರ್ಫೆಕ್ಟಾಗಿದೆ. ಈ ರೀತಿ ನೋಡ್ಕೋಬೇಕು. ಈ ರೀತಿ ನೋಡಿಕೊಂಡು ನೀವು ಏನು ಮಾಡಬೇಕು, ಮತ್ತು ಮುಂದಿನ side fitting main important. Side fitting ಮಾಡೋಕ್ಕಿಂತ ಮುಂಚೆ ನೀವು ಇದನ್ನು ನೀವು ನೋಡಿಕೊಂಡು ನಂತರ ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು. ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನೀವು ತುಂಬ ಇಂಪಾರ್ಟೆಂಟ್ ಪ್ರತಿಯೊಬ್ಬರು ಮಾಡಬೇಕಾಗಿರೋದು, ನಾವಿಲ್ಲಿ ಹುಕ್ ಪಟ್ಟಿ ಮತ್ತು ಹೈ ಪಟ್ಟಿ ಇದೆಯಲ್ಲ, ಆ ಹುಕ್ ಪಟ್ಟಿ ಹೈ ಪಟ್ಟಿಗೆ ನಾವು ಲಾಸ್ಟಲ್ಲಿ ನಾವೇನು ಮಾಡ್ತೀವಿ, ಹುಕ್ ಹಾಕೋತೀವಿ. ಅದಕ್ಕಿಂತ ಮುಂಚೆಲೇ ನೀವೇನು ಮಾಡಬೇಕು, ಇಲ್ಲಿ ಇಲ್ಲಿ ಗುಂಡು ಪಿನ್ ಉಂಟಲ್ಲ, ಅಟ್ಯಾಚ್ ಪಿನ್ನು, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದನ್ನು ಇಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೊಬಿಡಿ.
ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಏಕೆಂದರೆ ಹುಕ್ ಪಟ್ಟಿ ಹಾಯ್ ಪಟ್ಟಿ ಉಂಟು, ನಾರ್ಮಲ್ ನಾವು ಹುಕ್ಕು ಮತ್ತು ಹಾಯ್ ಯಾವ ರೀತಿ ಹಾಕ್ತೀವಿ ಸೇಮ್ ಅದೇ ರೀತಿ ನಾವು ಅದೇ ಒಂದು ಮೆಜರ್ಮೆಂಟಲ್ಲೇ ನೀವು ಹಾಕೋಬೇಕು. ಸ್ವಲ್ಪ ಕಡಿಮೆನೂ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಜಾಸ್ತಿನೂ ಕೂಡ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಸೇಮ್ ಅದೇ ರೀತಿ ಇರಬೇಕು. ಓಕೆ, ಇಷ್ಟು ನೋಡಿ, ಇಷ್ಟು ಕೆಲಸನ ನೀವು ಮಾಡ್ಕೋಬೇಕು ಫಿಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ. ಬ್ಯಾಕ್ ಪಾರ್ಟಲ್ಲಿ ಏನು ಮಾಡಬೇಕು, ಬ್ಯಾಕ್ ಪಾರ್ಟಲ್ಲಿ ಸೆಂಟರ್ ಇದೆಯಲ್ಲ, ಇಲ್ಲಿ ಬೆ ಹಿಂದಗಡೆ ಪಟ್ಟಿ ಉಂಟಲ್ಲ, ಇಲ್ಲಿ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ. ಅದು ಕೂಡ ಕರೆಕ್ಟಾಗಿ ಮಧ್ಯದಲ್ಲೇ ಬರಬೇಕು, ಆ ರೀತಿ ಡ್ರಾ ಮಾಡ್ಕೋಬೇಕು. ಡ್ರಾ ಮಾಡ್ಕೊಂಡು ಏನು ಮಾಡಬೇಕು, ಹುಕ್ ಪಟ್ಟಿ ಹಾಯ್ ಪಟ್ಟಿ ಉಂಟು ನೋಡಿ ಅಲ್ಲಿ, ಮತ್ತು ಈ ನಾವು ಡ್ರಾ ಮಾಡ್ಕೊಂಡಿದ್ದೀವಲ್ಲ ಇದು ಎರಡು, ಅದು ಎರಡು ಕೂಡ ಕರೆಕ್ಟಾಗಿ ಸೆಂಟರಲ್ಲೇ ಇರಲಿ. ಲೆಫ್ಟ್ ಸೈಡು ಕರೆಕ್ಟಾಗಿ ಹೋಗ್ಬಾರ್ದು, ಇಲ್ಲ ಅಂತ ಅಂದರೆ ಹುಕ್ ಪಟ್ಟಿ ಸೈಡ್ ಪಟ್ಟಿ ಉಂಟಲ್ಲ ಸೈಡು ಬಂದ್ಬಿಡುತ್ತೆ ನಮಗೆ, ಫ್ರಂಟ್ ಪಾರ್ಟ್ ಕರೆಕ್ಟಾಗಿ ಮಧ್ಯದಲ್ಲಿ ಬರೋಲ್ಲ. ಸೊ ಕರೆಕ್ಟಾಗಿ ಮಧ್ಯದಲ್ಲಿ ಇಟ್ಕೊಂಡು ಇಲ್ಲಿ ಎರಡು ಪಿನ್ನನ್ನು ಇಲ್ಲಿ ಹಾಕೋತಾ ಇದ್ದೀನಿ ನಾನು. ನೋಡಿ, ಈ ಕೆಲಸನ ನೀವು ಫಸ್ಟ್ ಮಾಡ್ಕೊಳ್ಳಿ. ಏಕೆಂದರೆ ಕೆಲವೊಂದು ವೀಡಿಯೋದಲ್ಲಿ ನಾನು ಹೇಳಿಲ್ಲ, ಏಕೆಂದರೆ ಅಭ್ಯಾಸ ಆಗೋಗ್ಬಿಟ್ಟು ಇರುತ್ತಲ್ವ, ತುಂಬ ಜನಕ್ಕೆ ಅಭ್ಯಾಸ ಆಗೋಗಿರುತ್ತೆ, ಅವರು ಹೊಲ್ಕೊಂಡು ಹೋಗಿ ಹೊರ್ಟೋಗ್ಬಿಡ್ತಾರೆ. ಬಿಗಿನರ್ಸ್ ಆಗಿದ್ದರೆ ಈ ಥರ ಒಂದು ನಿಮಗೆ ಸೈಡ್ ಫಿಟ್ಟಿಂಗ್ ಸರಿ ಬರ್ತಿಲ್ಲ ಅಂದರೆ ಈ ಒಂದು ಟ್ರಿಕ್ಸ್ನ ನೀವು ಫಾಲೋ ಮಾಡಿ, ಖಂಡಿತ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ, ಕರೆಕ್ಟಾಗಿ ನಿಮ್ಮ ಫಿನಿಶಿಂಗ್ ಬರುತ್ತೆ. ಅದಾದಮೇಲೆ ಏನು ಮಾಡಬೇಕು, ಎಕ್ಸ್ಟ್ರಾ ಬಟ್ಟೆ ಎಷ್ಟು ಹೋಗುತ್ತೋ ಹೊಲಿಬೇಕಾದ್ರೆ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಹೋಗಲ್ಲ, ಹೋದರೆ ಒಂದು ಕಾಲು ಇಂಚು ಮಾತ್ರ ನೋಡಿ ಇಲ್ಲೋಯ್ತಲ್ಲ ಅಷ್ಟೇ ಹೋಗೋದು. ಇದು ಎರಡು ಕಡೆ ಸೈಡು ನೀವು ಹೊಲಿಗೆ ಹಾಕೋಬೇಕು, ತುದೀಲಿ, ಆದಷ್ಟು ತುದೀಲಿ, ಏಕ್ದಮ್ ತುದೀಲಿ ಹೊಲಿಗೆ ಹಾಕ್ಕೊಳ್ಳಿ. ಒಂದು ಕಾಲು ಇಂಚ್ ಇದೆಯಲ್ಲ, ಕಾಲು ಇಂಚ್ಗಿಂತನೂ ಕಾಲು ಇಂಚು ಆ ರೀತಿ ನೀವು ಹೊಲಿಗೆ ಹಾಕೋಬೇಕು. ಮತ್ತು ಸ್ಲೀವ್ಸ್ ರೌಂಡ್ ಎಷ್ಟು ನೀವು ನೋಡ್ಕೋಬೇಕು, ನಿಮ್ಮ ಅಳತೆ ತಕ್ಕಂತೆ ನೀವು ಸ್ಲೀವ್ಸ್ ರೌಂಡ್ ನೋಡ್ಕೊಳ್ಳಿ. ನಾನಿಲ್ಲಿ ಆರೂವರೆ ಇಂಚ್ ತೊಗೋತಾ ಇದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂಬತ್ತುವರೆ ಇಂಚ್ ತೊಗೋತೀನಿ. ಒಂಬತ್ತುವರೆ ಇಂಚು ಅಂತಂದರೆ ಹುಕ್ ಪಟ್ಟೀಲಿ ಸಿಂಗಲ್ ಪಟ್ಟಿ ಇರುತ್ತಲ್ಲ ಅದನ್ನು ಪೂರ್ತಿ ತೊಗೋಬೇಕು, ಡಬಲ್ ಪಟ್ಟೀಲಿ ಮಾತ್ರ ಪಟ್ಟಿನ ಬಿಟ್ಟು ತೊಗೋಬೇಕಾಗುತ್ತೆ. ಮತ್ತು ಇಲ್ಲೂ ಕೂಡ ನೀವು ಪೂರ್ತಿ ತೊಗೋತಾ ಇದ್ದೀನಿ. ಇಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಇಂಚ್ ಬರುತ್ತೆ. ಮತ್ತು ಮೂರು ಅಂದರೆ ಸ್ಲೀವ್ಸ್ ರೌಂಡು ಮತ್ತು ಚೆಸ್ಟ್ ಮೆಜರ್ಮೆಂಟು ಮತ್ತು ಸೊಂಟದ ಭಾಗ, ಈ ಮೂರು ನಾವು ಡಾಟ್ ನಾವು ಹಾಕಿದ್ದೀವಲ್ಲ ಆ ಮೂರು ಕಡೆ ಕೂಡ ನಾವೇನು ಮಾಡಬೇಕು, ಇಲ್ಲಿ ಲೈನ ಡ್ರಾ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಸ್ಕೇಲ್ ಇತ್ತು ಅಂದರೆ ಸ್ಕೇಲ್ ಥರ ಸ್ಕೇಲಲ್ಲಿ ನೀವು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಈ ರೀತಿ ನಾನು ಯಾವ ರೀತಿ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ ಆ ರೀತಿ ನೀವು ಮಾಡ್ಕೋಬೋದು. ಓಕೆ ನೋಡಿ, ಈ ಥರ ಮಾರ್ಕಿಂಗ್ ಮಾಡ್ಕೋಬೇಕು. ಹಾಂ, ಈ ಥರ ಕರೆಕ್ಟಾಗಿ ಈ ಥರ. ಮತ್ತು ಪಕ್ಕದಲ್ಲಿ ಏನು ಮಾಡಬೇಕು, ಪಕ್ಕದಲ್ಲಿ ಒಂದು ಕಾಲು ಕಾಲು ಇಂಚ್ ಬಿಟ್ಟು ಏನು ಮಾಡಬೇಕು, ನೀವು ನಿಮಗೆ ಎಷ್ಟು ಹೊಲಿಗೆ ಬೇಕು ಎಕ್ಸ್ಟ್ರಾ ಅಷ್ಟನ್ನು ನೀವು ಹೊಲಿಗೆ ಹಾಕೋಬೋದು. ಅದಾದಮೇಲೆ ಮತ್ತೊಂದು ಕಡೆ ಸೈಡು ಕೂಡ ಸೇಮ್ ಇದೇ ರೀತಿ ಫಸ್ಟ್ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ, ಪಿನ್ ಅಟ್ಯಾಚ್ ಮಾಡ್ಕೊಳ್ಳಿ, ಅದಾದಮೇಲೆ ನೀವು ಹೊಲಿಗೆ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ನಾವು ತೊಗೊಂಡಿರುವಂಥ ಅಳತೆ ಸರಿನಾ, ಕರೆಕ್ಟಾಗಿ ಪಾಯಿಂಟಿಗೆ ಬಂದಿದೆಯಾ ಅಂತ ಅಂದ್ಬಿಟ್ಟು ಆರ್ಮೋಲ್ ಸೈಡಲ್ಲಿ ಆರ್ಮೋಲ್ ಪಾಯಿಂಟು ಮತ್ತು ಚೆಸ್ಟ್ ಪಾಯಿಂಟು ಎರಡೂ ಕೂಡ ಕರೆಕ್ಟಾಗಿ ಬರಬೇಕು. ಇದರಲ್ಲಿ ಅಕಸ್ಮಾತ್ ಚೆಸ್ಟ್ ಅಥವಾ ಆರ್ಮೋಲ್ ರೌಂಡು ಎರಡರಲ್ಲೂ ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬಂತು ಅಂತ ಅಂದರೆ ನೀವು ತೊಗೊಂಡಿರುವಂಥ ಒಂದು ಅಳತೆ ತೊಗೊಂಡಿರುವಂಥ ಮಾರ್ಕಿಂಗು ತಪ್ಪಾಗ್ಬಿಡುತ್ತೆ. ಅದನ್ನು ಸರಿ ಮಾಡ್ಕೋಬೇಕು. ಕಟ್ಟಿಂಗಲ್ಲಿ ಕರೆಕ್ಟಾಗಿತ್ತು ಅಂತಂದರೆ ಸ್ಟಿಚಿಂಗಲ್ಲೂ, ಅಂದರೆ ಇಲ್ಲಿ ಫೈನಲ್ ಸ್ಟಿಚಿಂಗ್ ಮಾಡ್ತೀವಲ್ಲ ಅದು ಕೂಡ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ಇಶ್ಯೂ ಇಲ್ಲ. ಹಾಂ, ನೀವು ಕಟ್ಟಿಂಗಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ದೀರಾ ಅಂತ ಅಂದರೆ ಫೈನಲ್ ಸ್ಟಿಚಿಂಗಲ್ಲೂ ಕೂಡ ಮಿಸ್ಟೇಕ್ ಬಂದುಬಿಡುತ್ತೆ, ನೆನ್ಪಿಡಿ. ಮತ್ತು ಸೈಡಲ್ಲಿ ಬಟ್ಟೆ ಬೀಳುತ್ತೆ ನೋಡಿ, ಸ್ವಲ್ಪ ಉಳಿಯುತ್ತಲ್ಲ, ಅದು ಜಾಸ್ತಿ ಜಾಸ್ತಿನೇ ಒಂದು ಕಾಲು ಇಂಚು ಮಾತ್ರ ವೇಸ್ಟ್ ಆಗುತ್ತೆ, ಜಾಸ್ತಿ ವೇಸ್ಟ್ ಆಗೋಲ್ಲ, ನೆನ್ಪಿಟ್ಕೊಳ್ಳಿ. ಮತ್ತು ಇದನ್ನು ಕೂಡ, ಇದು ನಾನು ಫೈನಲ್ ಅಂದರೆ ಸ್ಟಾರ್ಟಿಂಗಲ್ಲಿ ಅಲ್ಲಿ ಪಕ್ಕದಲ್ಲೊಂದು ಮಾರ್ಕ್ ಇದೆ ಬ್ಲೂ ಕಲರಲ್ಲಿ ನೋಡ್ತಿರ್ಬೋದು, ಇದು ಒಂದು ಕೇವಲ ಒಂದು ಕಾಲು ಇಂಚ್ ಮಾತ್ರ ಒಳಗಡೆ ಸೈಡ್ ಬರ್ತಿದೆ, ಅದು ಗೊತ್ತಾಗುತ್ತೆ ಹಿಂಗೆ ಅಂತ ಅಂದ್ಬಿಟ್ಟು. ಇಲ್ಲ ಅಂತ ಅಂದರೆ ನಾವು ಅಳತೆ ಹಾಕಿದ್ದೀವಲ್ಲ ಅಷ್ಟಕ್ಕೆ ಬರುತ್ತೆ. ನಾವು ಟಕ್ಸ್ ಪಾಯಿಂಟ್ಗೆ ಅಂತ ಅಂದ್ಬಿಟ್ಟು ಫ್ರಂಟಲ್ಲಿ ಜಾಸ್ತಿ ತೊಗೊಂಡಿರ್ತೀವಲ್ಲ ಕೆಲವೊಂದು ಸರಿ, ಅದರಿಂದ ಬರುತ್ತೆ, ಯಾವುದೇ ರೀತಿ ಇಶ್ಯೂ ಇಲ್ಲ. ವೇರ್ ಮಾಡಿದಾಗ ಗೊತ್ತಾಗುತ್ತೆ ಏನು ಹಿಂಗೆ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ನಾನು ಲಾಸ್ಟಲ್ಲಿ ವೀಡಿಯೋ ಲಾಸ್ಟಲ್ಲಿ ನಾನು ಏನು ಮಾಡಿದ್ದೀನಿ, ಸುಮಾರು ಕೆಲವೊಂದು ಫಿಟ್ ಪಿಕ್ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ನಾನು blouse ನ ವೇರ್ ಮಾಡಿಬಿಟ್ಟು ಯಾವ ರೀತಿ ಫಿಟ್ಟಿಂಗ್ ಬಂದಿದೆ ಅಂತ ಅಂದ್ಬಿಟ್ಟು ನಾನು ಪಿಕ್ಸ್ ಅಪ್ಲೋಡ್ ಮಾಡಿದ್ದೀನಿ. ನಾನು ಲಾಸ್ಟಲ್ಲಿ ವೀಡಿಯೋ ಇದೆ ನೋಡಿ, ಅಂದರೆ ವೀಡಿಯೋ ಲಾಸ್ಟಲ್ಲಿ ನೋಡಿ. ಇಲ್ಲಿ ನಾವು ತೊಗೊಂಡಿರೋ ಅಳತೆ ಪ್ರಕಾರ ನೀವೇನು ಮಾಡಬೇಕು, ಸ್ಟಿಚಿಂಗ್ ಮಾಡ್ಕೋತಾ ಹೋಗಬೇಕು. ಫ್ರೆಂಡ್ಸ್, ನಾನು ಯಾವುದೇ ಒಂದು ಈ ಬ್ಲೌಸ್ ಕ್ಲಾಸು ಸ್ವಲ್ಪ ತಡ ಆಯಿತು, ವೀಡಿಯೋ ಅಪ್ಲೋಡ್ ಮಾಡೋವಂಥ ಒಂದು ದಿನಗಳೊಂದು ಸ್ವಲ್ಪ ಗ್ಯಾಪ್ ತುಂಬ ಜಾಸ್ತಿ ಆಯಿತು. ಏಕೆಂದರೆ ನಾನು ಸ್ವಲ್ಪ ಫುಲ್ ಬ್ಯುಸಿ ಇರ್ತೀನಿ, ಬೆಳಗ್ಗೆಯಿಂದ ಕೂಡ ರಾತ್ರಿ ಹತ್ತು ಗಂಟೆ ತನಕ ಫುಲ್ ಬ್ಯುಸಿ ಇರ್ತೀನಿ. ಅಂದರೆ ಬೆಳಗ್ಗೆ ನಾನು ಬೇಗ ಕ್ಲಾಸಿಗೆ ಬಂದು ನಾನು ವೀಡಿಯೋ ಮಾಡಿದ್ರೆ ಮಾತ್ರ ನಾನು ವೀಡಿಯೋ, ಇಲ್ಲ ಅಂತ ಅಂದರೆ ಟೈಮ್ ಸಿಗಲ್ಲ. ಸೊ ಅದರಿಂದ ಒಂದು ಸ್ವಲ್ಪ ಲೇಟ್ ಆಯಿತು. ಬಟ್ ನಾನು ಹೇಳ್ಕೊಡ್ತಾ ಇರುವಂಥ ರೀತಿ ಉಂಟು ನೋಡಿ, ನನ್ನ ನೀವು ಎಷ್ಟು ಹಣ ಕೊಟ್ಟು ನೀವು ಹೊರಗಡೆ ನೀವು ಕಲಿತೀರೋ, ಒಂದು ಒಂದು ಆನ್ಲೈನ್ ಕ್ಲಾಸಲ್ಲಾದರೂ ಸರಿ ನೀವು ಹಣ ಕೊಟ್ಬಿಟ್ಟು ಕಲಿತೀರಲ್ಲ, ಅಷ್ಟೇ ನಾನು ಆಫ್ಲೈನ್ ಕ್ಲಾಸಲ್ಲಿ ಯಾವ ರೀತಿ ಟಿಪ್ಸ್ ಹೇಳ್ತೀನಿ, ಯಾವ ರೀತಿ ಒಂದೊಂದು ಪಾಯಿಂಟು ಹೇಳ್ಕೊಟ್ಟಿದ್ದೀನಿ, ಸೇಮ್ ಅದೇ ರೀತಿ ನಾನು ಇವತ್ತು ಒಂದು ಇವತ್ತು ಒಂದು ಬ್ಲೌಸ್ ಕಂಪ್ಲೀಟ್ ಆಗಿದೆ ಆನ್ಲೈನ್ ಕ್ಲಾಸಲ್ಲಿ. ಸೇಮ್ ಇದನ್ನು ನೀವು ನೋಡಿದ್ರೆ, ಅಂದರೆ ಇದೇ ಸೈಜು ಅಂತೇಳಿ ನೀವು ಯಾವುದೇ ಸೈಜ್ ಆದರೂ ಸರಿ ನೀವು ಹೊಲಿಗೆ ಹಾಕ್ಕೋಬೋದು, ಅಂದರೆ ಒಂದು ಕಟ್ಟಿಂಗ್ ಮಾಡ್ಕೋಬೋದು, ಹೊಲಿಬೋದು, ಕಟ್ಟಿಂಗ್ ಮಾಡ್ಕೊಂಡು ಹೊಲಿಬೋದು. ಅದನ್ನು ನಾನು ಈ ಒಂದು ಆನ್ಲೈನ್ ಕ್ಲಾಸ್ ಬ್ಲೌಸ್ ಕ್ಲಾಸ್ ವೀಡಿಯೋದಲ್ಲಿ ಇವತ್ತು ಹದಿನಾರನೇ ವೀಡಿಯೋ, ಹದಿನಾರನೇ ವೀಡಿಯೋದಾಗೆ ಫುಲ್ ಕಂಪ್ಲೀಟ್ ಆಯಿತು. ನೀವು ನೋಡಿ ಸ್ಟೆಪ್ ಬೈ ಸ್ಟೆಪ್ ಹದಿನಾರು ವೀಡಿಯೋನ ನೀವು ನೋಡ್ತು ಅಂದರೆ ಬ್ಲೌಸ್ ಅಂತೂ ಕಲಿಯೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಾನು ಹೇಳ್ತೀನಿ. ಏಕೆಂದರೆ ಅಷ್ಟು ಪರ್ಫೆಕ್ಟಾಗಿ ಪ್ರತಿಯೊಂದು ಟಿಪ್ಸ್ ಜೊತೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ನೋಡಿ. ಬ್ಲಾ ಇದನ್ನು ಪಿನ್ನನ್ನೆಲ್ಲ ಓಪನ್ ಮಾಡಿಬಿಟ್ಟು ನೀವು ಚೆಕ್ ಮಾಡ್ಕೋಬೋದು, ಫ್ರಂಟು ಮತ್ತು ಬ್ಯಾಕು ಎರಡು ಕರೆಕ್ಟಾಗಿ ಸಮನಾಗಿ ಬಂದಿದೆಯಾ, ಮತ್ತು ಆರ್ಮಲ್ ಸೈಡಲ್ಲಿ ಕರೆಕ್ಟಾಗಿ ಪಾಯಿಂಟ್ ಬಂದಿದೆಯಾ ಅಂತೆಲ್ಲ ನೋಡ್ಕೋಬೋದು. ಕರೆಕ್ಟಾಗಿ ಇರುತ್ತೆ, ಕಟ್ಟಿಂಗ್ ಕರೆಕ್ಟಾಗಿರುತ್ತೆ. ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಪು ನಾವು ನೋಡಿಕೊಂಡು ಕಟ್ಟಿಂಗ್ ಮಾಡಿರ್ತೀವಿ, ಕಟ್ ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೂ ನೋಡ್ಕೊಂಡಿರ್ತೀವಿ, ಅಂತ ಕರೆಕ್ಟಾಗಿ ಬಂದಿರುತ್ತೆ ನೋಡಿ. ವೇರ್ ಮಾಡಿದಾಗ ಯಾವ ರೀತಿ ಬಂದಿರುತ್ತೆ ನೀವೇ ನೋಡಿ. ಎಲ್ಲಿ ನಿಮಗೆ ಏನಾದ್ರು ಯಾವ ರೀತಿ ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ನೀವೇ ನೋಡಿ. ಲಾಸ್ಟಲ್ಲಿ ನೀವು ನೋಡಿ ವೀಡಿಯೋನ ಈಗ ಬರುತ್ತೆ ನೋಡಿ. ನಾನು ಬ್ಲೌಸ್ ಹಾಕೊಂಡಾದ್ಮೇಲೆ ಈ ರೀತಿ ಬಂದಿದೆ. ಕೆಲವೊಂದು ಪಿಕ್ಸ್ನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ನಾನಿಲ್ಲಿ. ಬ್ಯಾಕ್ ಪೈಪಿಂಗು ಕೂಡ, ಶೋಲ್ಡರ್ ಕೂಡ ಸ್ವಲ್ಪನೂ ಲೂಸ್ ಇಲ್ಲ, ಏನಿಲ್ಲ. ತುಂಬ ಯೂಸ್ಫುಲ್ ವಿಡಿಯೋ ನಿಮಗೆ ಇದು.